Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೊಸ vlog, ಸಡನ್ನಾಗಿ ಊರಿಗೆ ಹೋಗುವಂಥ ಪ್ಲ್ಯಾನ್ ಆಯಿತು. ಏನಕ್ಕೆ ಊರಿಗೆ ಹೋಗ್ತಾಯಿದ್ದೀವಿ, ಯಾವ ಊರಿಗೆ ಹೋಗ್ತಾಯಿದ್ದೀವಿ ಅಂತ ಮುಂದೆ ವ್ಲಾಗಲ್ಲಿ ನೀವು ನೋಡ್ತೀರಾ. ಸೊ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನಾವು ಹೋಗ್ತಾ ಇರೋದು ಬಂದ್ಬಿಟ್ಟು ರಾಮನಗರದ ಹತ್ರ ಕುರುಬ್ರಹಳ್ಳಿಗೆ ಹೋಗ್ತಾ ಇರೋದು, ರಾಮನಗರದ ಕುರುಬ್ರಹಳ್ಳಿಗೆ.
ಅನ್ಕೋಬೋದು ನೀವು, ಏನಪ್ಪ ಎಲ್ಲೋದ್ರೂ ಕುರುಬ್ರಳ್ಳಿನೇ ಅಂತಾಳೆ ಅಂತ. ಬಟ್ ಇದು ನಾನು ಯಾವಾಗಲೂ ಹೋಗುವಂಥ ಕುರುಬ್ರಳ್ಳಿ ಅತ್ತೆ ಮನೆ ಕಡೆ ಅಲ್ಲ. ನಾನು ಹೋಗ್ತಾ ಇರೋದು ಬಂದು ಜಾಲಮಂಗ್ಲದ ಹತ್ರ ಇರುವಂಥ ಕುರುಬರಹಳ್ಳಿ. ಸೊ ಇದು ಬಂದ್ಬಿಟ್ಟು ರಾಮನಗರ ನಿಯರೆಸ್ಟ್ ಬರುತ್ತೆ. ಸೊ ರಾಮನಗರ ಅಂತ ಅಂದಿದ ತಕ್ಷಣವೇ ಬೆಟ್ಟ ಗುಡ್ಡಗಳ ನಾಡು. ಸೊ ಅಲ್ಲಿ ಹೋಗಿದ ತಕ್ಷಣ ಈ ಒಂದು ಏನು ಬೆಟ್ಟಗಳಿದೆ, ಆ ಸೀನರಿ ನೋಡೋಕ್ಕೆ ಒಂಥರ ಚೆಂದ. ಈಗ ಅದನ್ನೆಲ್ಲ ಮುಂಚೆ ಅಂದರೆ ಇದ್ರ ಒಳಗಡೆ ಎಲ್ಲ ಹೋಗ್ತಾ ಇರಲಿಲ್ಲ. ಈಗ ನೈಸ್ ರೋಡ್ ಆದಮೇಲೆ ಬೆಟ್ಟಗಳನ್ನೆಲ್ಲ ಕೊರೆದು ರೋಡನ್ನು ಮಾಡಿದಾರಲ್ವ, ನೈಸ್ ರೋಡು. ಸೊ ಅದನ್ನು ನೋಡೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಹಂಗೆ ಹೋಗ್ತಾ ಇದ್ವಿ. ಅದ್ರ ಜೊತೆಗೆ ಸನ್ಸೆಟ್ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಒಂಥರ ಈವ್ನಿಂಗ್ ವ್ಯೂ ಅಲ್ವಾ. ಸೊ ನಾವು ಹೊರಟಿದ್ದು ಆ್ಯಕ್ಚುಲಿ ಬಂದು ಈವ್ನಿಂಗೇ ಹೊರಟಿದ್ದು. ಪ್ಲ್ಯಾನೇ ಇರಲಿಲ್ಲ, ಸಡನ್ನಾಗಿಯೇ ಹೋಗಬೇಕು ಅನ್ನೋದೊಂದು ಪ್ಲ್ಯಾನೇ ಇರಲಿಲ್ಲ. ಸಡನ್ನಾಗಿ ಶಿಶಿ ಸ್ಕೂಲಿಂದ ಬಂದಾದಮೇಲೆ ಹೊರಡೋಣ ಅಂಥೇಳಿ ಹೊರಟಿದ್ದಂಥದ್ದು. ಅವನು ಅದೇ ಗೊತ್ತಲ್ವಾ, ಒಂದು ಸಲ ಅವನ ಮೈಂಡಿಗೆ ಯಾರಾದ್ರು ಹೇಳ್ಬಿಟ್ರೆ ಹಠ ಹಿಡ್ಕೊಂಬಿಡ್ತಾನೆ, ಹಾಗೆ ಬೇಕು ಬೇಕು ಹೋಗೋಣ ಅಂಥೇಳಿ. ನಾನು ಫಸ್ಟು ಇಲ್ಲ ಹೋಗೋದು ಬೇಡ ಅಂತಲೇ ಪ್ಲ್ಯಾನ್ ಮಾಡಿ ಇಟ್ಕೊಂಡಿದ್ದೆ. ಊರಲ್ಲಿ ಅಪ್ಪ ಎಲ್ಲಿಗೆ ಅಂತೇಳಿ ಫಸ್ಟು ಹೇಳ್ಬಿಡ್ತೀನಿ ನಾನು. ಸೊ ರಾಮನಗರದಲ್ಲಿ chamundeshwari ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನದಲ್ಲಿ ಪ್ರತಿ ವರ್ಷ ಆಷಾಢದಲ್ಲಿ ಅಲ್ಲಿ ಉತ್ಸವ, jaatre ಆ ಥರ ಮಾಡ್ತಾರೆ, chamundeshwari ಹಬ್ಬ ಅಂತ. ರಾಮನಗರದ ಹತ್ರ ಇರುವಂಥ ಕುರುಬ್ರಹಳ್ಳಿ, ಅದು ಬಂದ್ಬಿಟ್ಟು ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ಊರು. ಅಷ್ಟೇ ಅಲ್ಲ, ನಮ್ಮ ಅತ್ತೆಗೆ ತವ್ರ ಮನೆ ಕೂಡ ಹೌದು, ಅದು ರಿಲೇಟಿವ್ ಊರು ಅಂತಲೇ ಹೇಳ್ಬೋದು. ಏಕೆಂದರೆ ಪ್ರತಿ ಊರಲ್ಲಿರೋರೆಲ್ಲ ನಮ್ಮ ರಿಲೇಟಿವೇ ಆಗ್ತಾರೆ. ಮುಂದೆ ತಿಳಿಸ್ತೀನಿ ಯಾರ್ಯಾರು ಯಾವ್ಯಾವ ಥರ ರಿಲೇಟಿವ್ ಅಂತ. ಹೋಗ್ತಾ ದಾರಿನಲ್ಲಿ ದೇವಸ್ಥಾನಗಳು ಅಂದರೆ ಇನ್ನೂ ಒಂದು 2 ಕಿಲೋಮೀಟರ್ ಇರೋ ಹಾಗೇ ಲೈಟಿಂಗ್ಸ್ ಎಲ್ಲ ಮಾಡಿರ್ತಾರೆ. ಸೊ ಇದು ಒಂದು ದೇವಸ್ಥಾನ, ಇಲ್ಲಿರುವಂಥದ್ದು ಆಂಜನೇಯ ದೇವಸ್ಥಾನ ಇರೋದು. ಸೊ ಅದಕ್ಕೆ ಕೈ ಮುಕ್ಕೊಂಡು ಹಾಗೆ ಊರೊಳಗಡೆ ಹೋಗ್ತಾ ಇದ್ದೀವಿ. ಆ ಲೈಟಿಂಗ್ಸ್ ಏನು ಬಂದಿದೆ ಅದನ್ನು ನೋಡಿದ ತಕ್ಷಣ ನನ್ನ ಮಕ್ಕಳಿಗೆ ಫುಲ್ಲು ಖುಷಿ ಆಗಿಬಿಡ್ತು. ಹೋಗುವಾಗ ನಮಗೇನು ಆ ಥರ ವೆದರ್ ಚೆನ್ನಾಗಿತ್ತು, ಕೂಲಾಗಿತ್ತು, ಎಲ್ಲ ಇದಾಗಿತ್ತು. ಹೋಗ್ತಾ ದಾರಿನಲ್ಲೇ ನಮ್ಮ ಅಣ್ಣ ಕೂಡ ಸಿಕ್ಕಿದ್ರು, ರಘು ಅಣ್ಣ ಅಂಥೇಳಿ. ಸೊ ಅವ್ರನ್ನ ಕೂಡ ಹಾಗೆ ಮಾತಾಡ್ಸ್ಕೊಂಡು ಹೊರಡಿ ಮನೆಗೆ ಹೋಗಿ ಮನೆಗೆ ಹೋಗ್ಬಿಟ್ಟು ಬನ್ನಿ ಅಂತ. ನೋಡ್ಬೋದು, ಇದೇ chamundeshwari ದೇವಸ್ಥಾನ. ಸೊ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ತೋರಿಸ್ತೀನಿ ಮುಂದೆ ದೇವಸ್ಥಾನ ಹತ್ರ ಹೋಗ್ತೀನಿ. ಅವ್ರು ಬಂದ್ಬಿಟ್ಟು ನಮ್ಮ ದೊಡ್ಡಮ್ಮ.
ದೊಡ್ಡಮ್ಮಂಗೆ ಫಸ್ಟ್ ಕೈ ಮುಗಿದ್ಬಿಟ್ಟು ಅಲ್ಲಿಂದ ದೇವ್ರ ಮನೆಯೆಲ್ಲ ಅಲಂಕಾರ ಮಾಡಿ ಪೂಜೆ ಎಲ್ಲ ಮಾಡಿದ್ರು. ಜೊತೆಗೆ ದೇವ್ರುಗಳೆಲ್ಲ ಮೆರವಣಿಗೆಗೆ ಬರುತ್ತಲ್ವ, ಅದಕ್ಕೆ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ತಾಯಿದ್ರು. ಅವ್ರು ಬಂದು ನಮ್ಮ ಅತ್ತಿಗೆ ರಘುಣ್ಣ ಅಂತ ಹೇಳ್ತೀನಲ್ಲ, ಅವ್ರ ಹೆಂಡ್ತಿ, ಅವ್ರ ಮಗಳು, ಇವ್ರು ಬಂದು ನಮ್ಮ ದೊಡ್ಡಪ್ಪ. ಸೊ TV ನೋಡ್ತಾ ಇದ್ದಾರೆ ಕುತ್ಕೊಂಡು ರೂಮಲ್ಲಿ. ಅದಾದಮೇಲೆ ಸ್ವಲ್ಪ ಹೊತ್ತು ಕೂತಿದ್ದು ಮಾತಾಡಿಬಿಟ್ಟು ಎಲ್ಲರ ಜೊತೆ ಮಕ್ಳುಗಳ ಬೆಟಾಲಿಯನ್ನು ಕರ್ಕೊಂಡು ನಾವು ದೇವ್ರು ನೋಡೋಕೆ ಹೋಗ್ತಾಯಿದ್ದೀವಿ.
ಸಡನ್ನಾಗಿ ಊರಿಗೆ ಬರೋ ಪ್ಲ್ಯಾನ್ ಆಯಿತು. ಯಾವುದೇ ರೀತಿ ಪ್ಲ್ಯಾನ್ ಇರಲಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಡಿಸೈಡ್ ಮಾಡಿ ಊರಿಗೆ ಬಂದಿರೋವಂಥದ್ದು. ಇಲ್ಲಿ ಊರಹಬ್ಬ ನಡೀತಾ ಇದೆ, ಚೌಡೇಶ್ವರಿ ಹಬ್ಬ. ಸೊ ಹಬ್ಬಕ್ಕೆ ಬಂದು ಆಲ್ಮೋಸ್ಟ್ ಒಂದು 5-6 ಇಯರ್ಸ್ ಆಗುತ್ತೆ, ಆಗೋಯ್ತು ಅಂತ ಅಂದ್ಕೊಳ್ತೀನಿ. ಇವಾಗ ಅಪರೂಪಕ್ಕೆ ಬಂದಿರೋದು. ನನ್ನ ಮಗನೆಲ್ಲ ಕರ್ಕೊಂಡು ಬಂದಿದ್ದೀನಿ. ಅವನಿಗೆ ಈ ಥರ ಹಳ್ಳಿಗಳಲ್ಲಿ ಹಬ್ಬಗಳೆಲ್ಲ ನೋಡೋದು ಚೆನ್ನಾಗಿರುತ್ತೆ. ಸೊ ದೇವ್ರ ಮೆರವಣಿಗೆ ಹೊರಟಿದೆ, ಅದಕ್ಕೋಸ್ಕರ ನೋಡೋಣ ಅಂಥೇಳಿ ಹೋಗ್ತಾ ಇದ್ದೀವಿ ನನ್ನ ಮಗನ ಕರ್ಕೊಂಡು. ಇರಿ ಇಲ್ಲ ಪ್ರಜ್.
ದೇವತಾ
ದೇವ್ರಿಗೆಲ್ಲ ಮೆರವಣಿಗೆ ರೆಡಿ ಮಾಡಿದ್ದಾರೆ. ಸೊ ಇದು ಬಂದ್ಬಿಟ್ಟು chamundeshwari ಹಬ್ಬ. ಸೊ ಒಳಗಡೆ chamundeshwari ದೇವ್ರನ್ನ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿದೆ. ಅಮೃತ ಶಿಲೆಯಲ್ಲಿ ಮಾಡಿರೋದಲ್ವ ರೀ ಅದು? ದೇವ್ರು ಬಂದ್ಬಿಟ್ಟು ಅಮೃತ ಶಿಲೆನಲ್ಲಿ ಇರುವಂಥದ್ದು. ಸೊ ಚೆನ್ನಾಗಿದೆ, ಬನ್ನಿ ತೋರಿಸ್ತೀನಿ ನಿಮಗೂ ಕೂಡ.
ಸೊ ಇದು ಬಂದ್ಬಿಟ್ಟು chamundeshwari ದೇವಸ್ಥಾನ. ಇಲ್ಲಿರೋದು ಅಮೃತ ಶಿಲೆಯಲ್ಲಿ ಇರುವಂಥ ಕೆತ್ತಿರುವಂಥ ದೇವಿ chamundeshwari. ತುಂಬಾ ಚೆನ್ನಾಗಿದೆ ನೋಡೋಕ್ಕೆ, ಒಂಥರ ಎರಡು ಕಣ್ಣು ಸಾಲದು ಅಂತಾರಲ್ಲ ಹಂಗೆ. ಫಸ್ಟಿಗೆ ದೇವಸ್ಥಾನಕ್ಕೆ ಹೋದ್ವಿ ನಾವು. ಅಲ್ಲಿ ಜನಗಳೆಲ್ಲ ಕೂತ್ಕೊಂಡಿದ್ರು ಮುಂದೆ, ಹಾಗಾಗಿ ನೀಟಾಗಿ ವಿಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ ನನಗೆ ದೂರದಿಂದ. ಸೊ ಎಲ್ಲ ಆದಮೇಲೆ ನಾನು ಹೊರಗಡೆ ಮೆರವಣಿಗೆ ಹೊರಡುತ್ತಲ್ಲ, ಆವಾಗ ಬಂದು ಒಳಗಡೆ ನಾನು ವಿಡಿಯೋ ಮಾಡಿದ್ದೀನಿ. ಸೊ ಆವಾಗ ನೋಡ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಸೊ ಶಿವನ ದೇವಸ್ಥಾನ ಮತ್ತು chamundeshwari ದೇವಸ್ಥಾನ ಎಲ್ಲ ಇದೆ. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಮತ್ತು ಮೆರವಣಿಗೆಗೆ ಅಂಥೇಳಿ chamundeshwari ಮತ್ತು ಬಸವಣ್ಣ ದೇವರೆಲ್ಲ ಹೊರಡುತ್ತೆ. ಅದಕ್ಕೂ ಕೂಡ ಎಲ್ಲ ಟ್ರ್ಯಾಕ್ಟರ್ಗೆಲ್ಲ ಕಟ್ತಾಯಿದ್ರು. ಇವ್ನು ಬಂದ್ಬಿಟ್ಟು ನನ್ನ ಅಣ್ಣನ ಮಗ ರಿತು ಅಂಥೇಳಿ ಟ್ರ್ಯಾಕ್ಟರ್ ಮೇಲೆ ಕೂತ್ಕೊಂಡು ಅವನು ನನ್ನ ಮಗ ಎಲ್ಲರೂ ಕೂಡ ಆ ಟ್ರ್ಯಾಕ್ಟರ್ನ ಇಟ್ಕೊಂಡು ಇದು ಮಾಡ್ತಾಯಿದ್ರು. ಸೊ ನನ್ನ ಹಸ್ಬೆಂಡ್ ಅಂತೂ ಎಲ್ಲೋದ್ರೂ ಮಕ್ಳುಗೆಲ್ಲ ಹಿಂದೆನೇ ಇರ್ತಾರೆ. ಅವ್ರನ್ನ ಆಟ ಆಡಿಸ್ಕೊಂಡು ಅವ್ರನ್ನ ಮಾತಾಡಿಸ್ಕೊಂಡು ಹಾಗೆ ಇದು ಮಾಡ್ತಾಯಿದ್ರು. ನಾನು ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ರಲ್ಲ, ಸೊ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಜೊತೆಗೆ ಪಂಜಿನಲ್ಲಿ ಕಾಯಿಸೋರು ದೇವ್ರ ಮುಂದೆ ಫಸ್ಟಿಗೆ ಹೋಗುತ್ತಲ್ವ ಪಂಜು, ಅದೇ ಥರ ನೋಡ್ಬೋದು. ಇದು chamundeshwari ಇದು ದೇವರು. ಸೊ ಇದನ್ನು ಕೂಡ ಎತ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ಅದನ್ನೆಲ್ಲ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದಾದಮೇಲೆ ಪ್ರಸಾದಕ್ಕೂ ಕೂಡ ಎಲ್ಲ ರೆಡಿ ಮಾಡ್ತಾಯಿದ್ರು. ಪ್ರಸಾದಕ್ಕೆ ಬಂದುಬಿಟ್ಟು ಇದು ಪಂಚಾಮೃತ ಅಂತಾರಲ್ಲ, ಎಲ್ಲ ಫ್ರೂಟ್ಸ್ನೆಲ್ಲ ಹಾಕಿ ಮಾಡಿದಂಥದ್ದು. ಜೊತೆಗೆ ಕೋಸಂಬರಿ ಮಾಡಿದರು. ತುಂಬಾ ಟೇಸ್ಟಿಯಾಗಿತ್ತು ನಿಜವಾಗ್ಲೂ. ನಾನಂತೂ ಎರಡೆರಡು ಸಲ ಹಾಕ್ಸ್ಕೊಂಡು ತಿಂದೆ. ಸೊ ದೇವ್ರ ಮಂಗಳಾರತಿ ಆಯಿತು. ಮಂಗಳಾರತಿ ಎಲ್ಲ ತೊಗೊಂಡು ಎಲ್ಲರೂ ಪ್ರಸಾದ ತಿಂದು, ಸೊ ಎಲ್ಲರೂ ಇಡೀ ಊರವರೇ ಬರ್ತಾರೆ. ಎಲ್ಲರೂ ಪ್ರಸಾದ ತಿಂದಮೇಲೆ ಮೆರವಣಿಗೆ ಹೊರಡೋವಂಥದ್ದು. ನಮ್ಮ ದೊಡ್ಡಪ್ಪ ಮಾತಾಡ್ತಾ ಇದ್ದಾರೆ. ಸೊ ನಮ್ಮ ದೊಡ್ಡಪ್ಪಂಗೆ ಆಲ್ಮೋಸ್ಟ್ 80 ಇಯರ್ಸ್ ಆಗಿದೆ. ಅವ್ರು ಇವಾಗಲೂ ಕೂಡ ಎಷ್ಟು ಆ್ಯಕ್ಟಿವ್ ಆಗಿ, ಎಷ್ಟು ಇದಾಗಿ ಲವಲವಿಕೆಯಿಂದ ಇರ್ತಾರೆ. ನೋಡಿದ್ರೆ ಖುಷಿ ಆಗುತ್ತೆ ನಮಗೆ ನಿಜವಾಗ್ಲೂ. ನಾವು ಈ ಏಜಿಗೆ ಆ ಥರ ಈ ಥರ ಅಂತೇಳಿ ಅಂದ್ಕೊಳ್ತೀವಿ, ಬಟ್ ರಿಯಲಿ ಅವರೆಲ್ಲ ಒಂಥರ ಗ್ರೇಟ್ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಅವ್ರಿಗೆ ಯಾರ ಕಣ್ಣು ಬೀಳದೆ ಇರಲಿ, ಚೆನ್ನಾಗಿರಲಿ ಅವ್ರಿನ್ನ ಅಂತ ಹೇಳ್ತೀನಿ. ಇದರಲ್ಲಿ ದೇವ್ರು ಎತ್ಕೊಡ್ತಾ ಇದ್ದಾರಲ್ಲ ರೆಡ್ ಕಲರ್ ಶರ್ಟು, ಅವ್ರು ಬಂದು ನಮ್ಮ ರಘು ಅಣ್ಣ, ನಮ್ಮ ದೊಡ್ಡಪ್ಪನ ಮಗ. ಮತ್ತು ದೇವ್ರು ಎತ್ಕೊಂಡಿರೋರು ಕೂಡ ನಮಗೆ ಅಂದರೆ ನಮ್ಮ ಅತ್ತೆಗೆ ಅಣ್ಣನ ಮಗ, ಸ್ವಂತ ಅಣ್ಣನ ಮಗನೇ ಅವರು, ರವಿ ಅಂತ ಅವರು. ಹಿಂಗೆ ನಾನು ಇದಕ್ಕೋಸ್ಕರನೇ ಹೇಳಿದ್ದು ರಿಲೇಟಿವ್ ಅವರು ಅಂತೇಳಿ. ಅಲ್ಲಿ ಎಲ್ಲರೂ ನಮ್ಮ ರಿಲೇಟಿವೇ ಆಗಬೇಕು. ಹಂಗಾಗಿ ಫಸ್ಟ್ ಬಂದು ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಮ್ಮ ಬಂದು ನಮ್ಮ ಅಮ್ಮನ ಅಕ್ಕ, ಅವ್ರನ್ನ ನಮ್ಮ ದೊಡ್ಡಪ್ಪನಿಗೆ ಕೊಟ್ಟಿರೋದು. ಸೊ ಇವರೇ ರೆಡ್ ಕಲರ್ ಶರ್ಟ್ ಇದೆ, ಅವ್ರು ನಮ್ಮಣ್ಣ. ಆಮೇಲೆ ಈ ಏನು ಶಾಲ್ ಹೊಚ್ಕೊಂಡಿದ್ದಾರಲ್ಲ ಆರೆಂಜ್ ಕಲರ್, ಅವ್ರು ಬಂದು ನಮ್ಮ ಅತ್ತೆ ತಮ್ಮ. ಸೊ ಅವರು ನಮಗೆ ಚಿಕ್ಕಪ್ಪನೇ ಆಗಬೇಕು. ಆಮೇಲೆ ನೆಕ್ಸ್ಟು ಬಂದ್ಬಿಟ್ಟು ನಮ್ಮ ದೊಡ್ಡಪ್ಪನ ಮಗಳು, ಅವ್ರನ್ನೂ ಕೂಡ ಈ ದೊಡ್ಡಪ್ಪನ ಇಬ್ಬರು ಹೆಣ್ಮಕ್ಳು ಕೂಡ ನನ್ನ ಸ್ವಂತ ಸೋದ್ರ ಮಾವದಿರಿಗೇನೆ ಕೊಟ್ಟಿರೋದು. ಮತ್ತು ಅದರಲ್ಲಿ ನಮ್ಮ ದೊಡ್ಡಪ್ಪನ ಮಗ ದೊಡ್ಡವ್ರು ಇದ್ದಾರಲ್ಲ, ಅವ್ರಿಗೆ ನಮ್ಮ ಯಜಮಾನ್ರ ಅಕ್ಕನ ಕೊಟ್ಟಿರೋದು. ನನ್ನ ಯಜಮಾನ್ರು ನಾನು ಮಾಡ್ಕೊಂಡಿದ್ದೀನಿ. ಹಿಂಗೆ ರಿಲೇಟೆಡ್ ಆಗಿ ಇದ್ದೀವಿ. ಮತ್ತು ನಮ್ಮ ಅತ್ತೆ ಆ ಊರ ಮಗಳೇನೆ, ಅವ್ರ ಅಣ್ಣ ತಮ್ಮದಿರು ಎಲ್ಲರೂ ಅದೇ ಊರಲ್ಲೇ ಇರೋ ಅಂಥದ್ದು. ಅವ್ರ ಮಕ್ಳುಗಳು ಎಲ್ಲ ಪ್ರತಿಯೊಬ್ಬರು ಅದೇ ಊರಲ್ಲೇ ಇರೋದ್ರಿಂದ ಎಲ್ಲರೂ ರಿಲೇಟಿವೇ ಆಗ್ತಾರೆ. ಜೊತೆಗೆ ನಮ್ಮ ಯಜಮಾನ್ರು ಅಣ್ಣನಿಗೆ ನಮ್ಮ ದೊಡ್ಡಮ್ಮ, ಸ್ವಂತ ದೊಡ್ಡಮ್ಮನ ಮಗಳನ್ನೇ ಮದುವೆ ಮಾಡ್ಕೊಂಡಿರೋದು. ಸೊ ಹಿಂಗೆ ರಿಲೇಟಿವಲ್ಲೇ ಎಲ್ಲನೂ ಸುತ್ತ ಹಾಕ್ಕೊಂಡಿದ್ದೀವಿ. ನನ್ನ ಮಗ ಅಂತೂ ಫುಲ್ಲು ಜೋಶಲ್ಲಿ ಎಲ್ಲ ಪ್ರತಿಯೊಂದು ನೋಡಬೇಕು ಅಂತೇಳಿ ಅವನು ಮನೆಗೇ ಸೇರಿಲ್ಲ. ಸೊ ಆಲ್ಮೋಸ್ಟ್ ಮೆರವಣಿಗೆ ಮುಗಿಯೋಷ್ಟರಲ್ಲಿ 1:30 2 ಗಂಟೆ ಆಯಿತು. ಅಲ್ಲಿ ಮಳೆ ಕೂಡ ಬಂದ್ಬಿಡ್ತು. ಹಂಗೂ ಕೂಡ ಅವನು ಬಿಡ್ದೇನೆ ಮಳೆನಲ್ಲಿ ಆ ಮೆರವಣಿಗೆ ಜೊತೆನೇ ಓಡಾಡಿದ್ದಾನೆ ಅವನು. ಸೊ ಮೆರವಣಿಗೆ ಹೊರಟ ಮೇಲೂ ಕೂಡ ಎಲ್ಲರ ಮನೆಗೂ, ಮನೆ ಹತ್ರಕ್ಕೂ ಹೋಗುತ್ತೆ ಮೆರವಣಿಗೆ. ಮನೆ ಹತ್ರ ಬಂದಾಗ ಎಲ್ಲರೂ ಪ್ರತಿಯೊಬ್ಬರು ಅವ್ರ ಮನೆ ಮುಂದೆ ದೇವ್ರ ಪೂಜೆ ಕೂಡ ಮಾಡಿಸ್ತಾರೆ. ಸೊ ಇದು ಬಂದ್ಬಿಟ್ಟು ಬಹುಪರಾಗ್ ಮಾಡ್ತಾ ಇರೋದು. ಅಲ್ಲಿ ಮಾಗಡಿ ರಂಗನಾಥ ಸ್ವಾಮಿ ದೇವರನ್ನು ಪೂಜಿಸ್ತಾರೆ. ಸೊ ಆ ಊರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಮಾಗಡಿ ರಂಗನಾಥ ಸ್ವಾಮಿ ಮನೆ ದೇವರು. ಸೊ ಫಸ್ಟ್ ಬಂದ್ಬಿಟ್ಟು ಬಹುಪರಾಕ್ ಅಂತೇಳಿ ಹಾಕ್ತಾರೆ. ಈ ಥರ ಚರ್ಪ್ ಏನು ಮಾಡಿರ್ತಾರಲ್ವ, ಹಲಸಿನ ಹಣ್ಣು, ಬಾಳೆಹಣ್ಣು, ಹಲಸಿನ ಹಣ್ಣು, ಬಾಳೆಹಣ್ಣು ಅದನ್ನೆಲ್ಲ ತೆಂಗಿನಕಾಯಿ ತುರಿ ಅದೆಲ್ಲ ಹಾಕಿ ಚರ್ಪ್ ಅಂತೇಳಿ ಮಾಡ್ತಾರೆ. ಸೊ ಅದನ್ನು ದೇವರಿಗೆ ನೈವೇದ್ಯಕ್ಕೆ ಇಟ್ಬಿಟ್ಟು ಏನು ಮೆರವಣಿಗೆ ಹೊರಡೋಕ್ಕೆ ಮುಂಚೆ ಪೂಜೆನ ಪ್ರಾರಂಭ ಮಾಡುವಂಥದ್ದು ಮನೆ ದೇವ್ರನ್ನ ನೆನೆಸ್ಕೊಂಡು. ಸೊ ಬಹುಪರಾಗ್ ಆಗಿ ನಮ್ಮಣ್ಣ ಹೇಳ್ತಾಯಿದ್ರು, ಫಸ್ಟು ಎಲ್ಲ ದೊಡ್ಡವರು ಬೀಳ್ತಾಯಿದ್ರಂತೆ, ಬಟ್ ಇವಾಗ ದೊಡ್ಡವರು ಬಿಟ್ಬಿಟ್ಟು ಚಿಕ್ಕ ಮಕ್ಳುಗಳು ಬೀಳ್ತಾರೆ. ಸೊ ಅದರಲ್ಲಿ ನಮ್ಮ ಅಣ್ಣನ ಮಗ ಕೂಡ ನಿಂತ್ಕೊಂಡಿದ್ದ. ಅವನು ಅದನ್ನೇ ಹೇಳ್ತಾ ಇದ್ದ, ಅತ್ತೆ ನಾನು ಬೀಳ್ತೀನಿ, ವೀಡಿಯೋ ಮಾಡಿ ವೀಡಿಯೋ ಮಾಡಿ ಅಂತ. ಏನು ಆರೆಂಜ್ ಕಲರ್ ಶರ್ಟ್ ಹಾಕೊಂಡಿದ್ದಾನಲ್ಲ ಅವನೇ ನಮ್ಮ ಅಣ್ಣನ ಮಗ. ಸೊ ಒಂಥರ ಮಸ್ಟರ್ಡ್ ಎಲ್ಲೋ. ಸೊ ಎಲ್ಲರೂ ಬೀಳ್ತೀವಿ ಅತ್ತೆ, ವಿಡಿಯೋ ಮಾಡಿ ಅಂತಂದ. ಆಯ್ತಪ್ಪ ಅಂದರೆ ಈ ರೀತಿ ಬೀಳೋದ್ರಿಂದ ಮಕ್ಳುಗಳಿಗೂ ಕೂಡ ನಮ್ಮ rituals ಏನಿದೆ ಅದೆಲ್ಲ ಅರ್ಥ ಆಗುತ್ತೆ. ಮತ್ತು ಇದೆಲ್ಲ ನೋಡುವಾಗ ಅವ್ರಿಗೂ ಕೂಡ ಒಂದು ದೇವ್ರ ಮೇಲೆ ಒಂದು ಭಕ್ತಿ ಭಾವನೆ ಆ ಥರ ಬರುತ್ತೆ. ಸೊ ಇವಾಗಲೂ ಕೂಡ ಹಳ್ಳಿಗಳಲ್ಲಿ ಈ ಥರ ಎಲ್ಲ ಥರದ rituals ನ ಮಾಡ್ಕೊಂಡು ಬರ್ತಾರೆ. ಮತ್ತು ಎಷ್ಟೇ ಲೇಟಾಗಿದ್ದರು, ಎಷ್ಟೇ ಇದಾಗಿದ್ದರೂ ಕೂಡ ಅವರೆಲ್ಲ ಎಷ್ಟು ಆ್ಯಕ್ಟಿವ್ ಆಗಿ ಅದನ್ನೆಲ್ಲ ಮಾಡಬೇಕು ಒಂಥರ ನಿಯಮಬದ್ಧವಾಗಿ ಮಾಡ್ತಾರೆ. ಅದೊಂಥರ ಖುಷಿ ಆಗುತ್ತೆ ನಮಗೆ. ಈ ಸಿಟಿ ಲೈಫಲ್ಲಿ ಆ ಥರ ಎಲ್ಲ ಹೊರಗಡೆ ಹೋಗಿರ್ತೀವಿ, ಬಂದಿರ್ತೀವಿ, ಆಗಲ್ಲ ಅಂತೇಳಿ ಒಂದಿಷ್ಟು ಇದು ಮಾಡಿಬಿಡ್ತೀವಿ, ಎಷ್ಟಾಗುತ್ತೆ ಅಷ್ಟು ಮಾಡ್ತೀವಿ. ನೋಡ್ತೀನಿ ನಾನು ತುಂಬ ಕಡೆ ಮಾಡಿರೋದು, ಯಾಕೆಂದರೆ ನಾನು ನಮ್ಮ ಕುರುಬ್ರಳ್ಳಿಲೂ ಚೌಡೇಶ್ವರಿ ಹಬ್ಬ ಮಾಡ್ತೀವಲ್ಲ, ಸೊ ಆವಾಗಲೂ ಕೂಡ ಇದೇ ರೀತಿ ಮಾಡ್ತಾರೆ. ಬಟ್ ಈ ಥರ ಹಳ್ಳಿಗಳಲ್ಲಿ ಪೂರ್ತಿ ರಿಚುವಲ್ ಆಗಿ ಮಾಡ್ತಾರಲ್ಲ, ಆ ಥರ ನಾನು ನೋಡಿಲ್ಲ, ಹಂಗಾಗಿ ಹೇಳ್ತಾ ಇದ್ದೀನಿ. ಸೊ ಇದು ಬಂದ್ಬಿಟ್ಟು ಪಂಚಸೇವೆ ಅಂಥೇಳಿ ಮಾಡಿದ್ರು. ಎಲ್ಲ ಕಡೆ ಎಲ್ಲ ದಿಕ್ಕಿಗೂ ಪಂಚಸೇವೆ ಮಾಡಿ ಹೋಲಿ ಪರಾಕ್ ಹಾಕ್ಬಿಟ್ಟು, ಆ ಹೋಲಿ ಪರಾಕ ಬಹು ಪರಾಕ್ ಹಾಕಿ ಎಲ್ಲ ಮಕ್ಕಳೆಲ್ಲ ತಿಂದಾದಮೇಲೆ ಮೆರವಣಿಗೆ ಅಲ್ಲಿಂದ ಹೊರಡೋ ಅಂಥದ್ದು. ಸೊ ಮೆರವಣಿಗೆ ಹೊರಡೋಕ್ಕೆ ಮುಂಚೆ ಪಟಾಕಿ ಇದ್ದೇ ಇರುತ್ತಲ್ವ, ಸೊ ಪಟಾಕಿ ಹೊಡೆಯೋದು ಅದೆಲ್ಲ ಆಯಿತು. ಒಂಥರ rituals ನೋಡೋಕ್ಕೆ ಒಂಥರ ಚೆಂದ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಅಂತಲೇ ನನ್ನ ಮಗನಿಗೋಸ್ಕರನೇ ನಾನು ಹೋಗಿದ್ದಂಥದ್ದು. ಸೊ ನಾವೆಲ್ಲ ಚಿಕ್ಕವರಿದ್ದಾಗ ನೋಡಿದ್ದೀವಿ, ಇದನ್ನೆಲ್ಲ ನೋಡಿದ್ದೀವಿ, ಅದನ್ನೆಲ್ಲ ಎಂಜಾಯ್ ಮಾಡಿದ್ದೀವಿ. ನಮ್ಮ ಊರು ಅರಸೀಕೆರೆಗೆಲ್ಲ ಹೋದಾಗೆಲ್ಲ ತುಂಬಾ ಈ ಥರದ್ದೆಲ್ಲ ನೋಡ್ತಾ ಇದ್ವಿ, ಮಾಡ್ತಾಯಿದ್ರು ಅವರು, ಅದೆಲ್ಲ ನೋಡಿದ್ದೀವಿ. ಬಟ್ ಈಗಿನ ಕಾಲದಲ್ಲಿ ನಮ್ಮ ಮಕ್ಳುಗಳ ನಾವು ಆಲ್ಮೋಸ್ಟು ಈ ಸಿಟಿ ಲೈಫ್ಗೆ ಬೆಳೆಸೋದಕ್ಕೆ ಇದು ಮಾಡಿಬಿಟ್ಟಿದ್ದೀವಲ್ವ. ಸೊ ಹಂಗಾಗಿ ನನ್ನ ಮಗ ಒಂಥರ ಆಶ್ಚರ್ಯ ಸೂಚಕವಾಗಿ ನೋಡ್ತಾ ಇದ್ದ, ಮಮ್ಮಿ ಯಾಕೆ ತಿಂತಾರೆ, ಏನಕ್ಕೆ ತಿಂತಾರೆ, ಏನಕ್ಕೆ ಹಂಗೆ ಮಾಡಬೇಕು ಅಂಥೇಳಿ. ಹಳ್ಳಿ ಮಕ್ಕಳಾದರೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಅವ್ರಿಗೆಲ್ಲ, ಯಾವುದನ್ನು ಏನಕ್ಕೆ ಮಾಡ್ತಾರೆ, ಹೆಂಗೆ ಮಾಡ್ತಾರೆ ಅಂತ ಅವ್ರು ನೋಡ್ತಾ ಇರ್ತಾರೆ, ನೋಡ್ಕೊಂಡು ಬೆಳೆದಿರ್ತಾರೆ. ಬಟ್ ನಮ್ಮ ಮಕ್ಳುಗಳಿಗೆ ಇದೆಲ್ಲ ಹೊಸದು ಅನಿಸ್ತಾ ಇರುತ್ತೆ. ಅವನಂತೂ ಅದೇ ನಾನು ಮೊದಲೇ ಹೇಳ್ದಾಗೆ ಮನೆಗೆ ಸೇರಿಲ್ಲ ಬಿಡಿ. ನಾನಂತೂ ಇವಾಗ ಕಂಟ್ರೋಲ್ ಮಾಡೋಕ್ಕೋಗಲ್ಲ, ಮೊದಲೆಲ್ಲ ಆದರೆ ಕಂಟ್ರೋಲ್ ಮಾಡ್ತಾಯಿದ್ದೆ, ಮನೆಯಲ್ಲಿ ಇಟ್ಕೊಳ್ತಾಯಿದ್ದೆ. ಬಟ್ ಇವಾಗ ನನ್ನ ಮಾತು ಕೇಳೋದೇ ಇಲ್ಲ ನನ್ನ ಮಗ, ಇಲ್ಲ ನಾನು ನೋಡಬೇಕಷ್ಟೇ ಅಂತೇಳಿ ನಾ ಹೋಗ್ಲಿ ಬಿಡು ಅಂದ್ಬಿಟ್ಟು ಹಸ್ಬೆಂಡ್ನ ಜೊತೆ ಮಾಡಿ ಕಳಿಸಿದೆ. ಸೊ ಎಲ್ಲ ಆದಮೇಲೆ ಪಟಾಕಿ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ಪಟಾಕಿ ನೋಡೋಕೆ ಒಂಥರ ಚೆಂದ. ಸೊ ಸರಾ ಪಟಾಕಿ ಹಚ್ಚಿದ್ರು, ಅದಂತೂ ನನ್ನ ಮೈ ಮೇಲೆ ಬಿತ್ತು. ಅದಕ್ಕೆ ನನ್ನ ಪ್ರೊಟೆಕ್ಷನ್ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ನ ಅಡ್ಡ ನಿಲ್ಲಿಸ್ಕೊಂಡಿದ್ದೀನಿ, ಯಾಕೆಂದರೆ ಅವ್ರು ದಪ್ಪ ಜರ್ಕಿನ್ ಹಾಕಿದ್ರು, ಅದಕ್ಕೋಸ್ಕರ ಅಂತೇಳಿ. ಬಟ್.
ಮೆರವಣಿಗೆ ಸ್ಟಾರ್ಟ್ ಆದಮೇಲೆ ಎಲ್ಲರೂ ಹೊರಗಡೆ ಹೋಗ್ಬಿಡ್ತಾರಲ್ವ, ಸೊ ಅವಾಗ ಒಳಗಡೆ ಹೋಗಿ ತೆಗೆದಿದ್ದಂಥ ಕ್ಲಿಪ್ಪಿಂಗ್ಸ್ ಇದು. ನೋಡ್ಬೋದು, ತಾಯಿ chamundeshwari ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ, ಮತ್ತು ಆ ಮುಖದ ಲಕ್ಷಣ ಕೂಡ ಅಷ್ಟೇ ಮುದ್ದಾಗಿದೆ. ಸೊ ನನಗಂತೂ ನಿಜ ತುಂಬಾ ಇಷ್ಟ ಈ ಒಂದು ದೇವಿ ಮೂರ್ತಿ ಏನಿದೆ ಅದು ನೋಡಿದಾಗ ಯಾವುದೋ ನಿಜವಾದ ದೇವರು ಬಂದು ಅಲ್ಲಿ ಕೂತ್ಕೊಂಡಿದೆ ಆ ಥರನೇ ಫೀಲ್ ಆಗುತ್ತೆ. ಸೊ ಯಾರೂ ಇಲ್ಲದೆ ಇರೋ ಟೈಮಲ್ಲಿ ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ವಲ್ಲ, ಸೊ ಹಂಗಾಗಿ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದೆ. ನಿಮಗೂ ಕೂಡ ಹತ್ರದಿಂದ ದೇವಿ ದರ್ಶನ ಆಗಲಿ ಅಂತೇಳಿ. ಸೊ ಎಲ್ಲರಿಗೂ ತಾಯಿ chamundeshwari ಒಳ್ಳೇದು ಮಾಡಲಿ ಅಂತೇಳಿ ನಾನು ಒಳಗಡೆ ಬಂದು ದೇವ್ರಿಗೆಲ್ಲ ಕೈ ಮುಗಿತಾ ಇದ್ದೆ. ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ಅಂದರೆ ಅನ್ಎಕ್ಸ್ಪೆಕ್ಟೆಡ್ ರೈನ್ ಅಂತಲೇ ಹೇಳ್ಬೋದು. ಸೊ ಬರುತ್ತೆ ಅಂತ ಯಾರಿಗೂ ಗೆಸ್ ಇರಲಿಲ್ಲ, ಮೋಡನೂ ಇರಲಿಲ್ಲ. ಸೊ ಅಲ್ಲಿವರೆಗೂ ಏನೂ ಇಲ್ಲದೆ ಇರೋದು ಮಳೆ ತಕ್ಷಣಕ್ಕೆ ಬಂತು. ಅದಾದಮೇಲೆ ದೇವರನ್ನ chamundeshwariನ ತಂದು ಕೆಳಗಡೆ ಇದನ್ನು ಹಾಕ್ತಾರೆ, ಮಡಿ ಬಟ್ಟೆನ ಹಾಕಿ ನಿಲ್ಲಿಸಿದ್ದಾರೆ. ಸೊ ತಕ್ಷಣಕ್ಕೆ ಒಂದು 5-10 ಮಿನಿಟ್ಸಿಗೆ ಮತ್ತೆ ಮಳೆ ನಿಂತೋಯ್ತು. ಮತ್ತೆ ಮೆರವಣಿಗೆನ ಕೂಡ ಸ್ಟಾರ್ಟ್ ಮಾಡಿದ್ರು. ಸೊ ಮೆರವಣಿಗೆ ಸ್ಟಾರ್ಟ್ ಆದಮೇಲೆ ಇದು ಏನು ಸೇವೆ ಹೇಳ್ತಾರೆ ಅಂತ ನನಗೆ ಗೊತ್ತಿಲ್ಲ, ನಿಮ್ಗೇನಾದ್ರು ಗೊತ್ತಿದ್ರೆ ನನಗೆ ನಿಜ ಕಮೆಂಟ್ ಮಾಡಿ ಆಯಿತಾ. ಸೊ ಇದು ಬಂದ್ಬಿಟ್ಟು ಸ್ಟಾರ್ ಥರ ಹಾಕಿ ಅದಕ್ಕೆಲ್ಲ ಬೆಂಕಿ ಥರ ಹಾಕ್ಬಿಟ್ಟು ಅದ್ರೊಳಗಡೆ ವೀರಗಾಸೆ ಅವರು ಡ್ಯಾನ್ಸನ್ನು ಕೂಡ ಮಾಡಿದ್ರು. ಸೊ ಅದು ಕೂಡ ತುಂಬಾ ಚೆನ್ನಾಗಿತ್ತು.
ಮೆರವಣಿಗೆ ಇನ್ನೂ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ಮಳೆ ಬಂದ್ಬಿಡ್ತು ಜೋರಾಗಿ, ಸೊ ಸ್ಟಾಪ್ ಆಯಿತು. ಇವಾಗ ಮತ್ತೆ ಇದು ಮಾಡ್ತಾಯಿದ್ದಾರೆ. ನನಗೆ ಆ ತಮಟೆ ಶಬ್ದಕ್ಕೆ ಒಂಥರ ಹೆಡ್ಡೇಕ್ ಥರ ಆಗ್ತಾಯಿದೆ. ಅದಕ್ಕೆ ನಾನು ಮನೆಗೆ ಹೋಗ್ಬಿಡ್ತೀನಿ, ನೀವಿಬ್ಬರು ನೋಡ್ಕೊಂಡು ಬನ್ನಿ ಅಂತೇಳಿ ನಾನು ಮನೆಗೆ ಹೋಗ್ತಾಯಿದ್ದೀನಿ. ಚೆನ್ನಾಗಿತ್ತು ರೋಡು, ಎಲ್ಲ ಅಗದ್ಬಿಟ್ಟು ಏನೇನೋ ಮಾಡಿಬಿಟ್ಟ.
ದೇವಸ್ಥಾನಕ್ಕೂ ಮನೆಗೂ ಏನು ದೂರ ಇಲ್ಲ, ವಾಕೇಬಲ್ ಡಿಸ್ಟೆನ್ಸ್. ಅದಕ್ಕೆ ನಡ್ಕೊಂಡು ಆರಾಮಾಗಿ ಹೋಗ್ತಾಯಿದ್ದೀನಿ. ಎಲ್ಲ ಕಡೆ ಲೈಟೆಲ್ಲ ಹಾಕಿದ್ದಾರೆ, ಥರ ನೋಡೋಕ್ಕೆ ಚೆನ್ನಾಗಿದೆ. ನನ್ನ ಮಗ ಅಂತೂ ಫುಲ್ಲು ಎಕ್ಸೈಟ್ ಆಗಿಬಿಟ್ಟಿದ್ದಾನೆ. ಅವನು ಟ್ರ್ಯಾಕ್ಟರ್ ಮೇಲೆ ಹೋಗಿ ಕೂತ್ಕೊಂಡ್ಬಿಟ್ಟಿದ್ದ. ಅದು ಸರಿ ಇಲ್ಲ ಅಂತಂದ್ರೆ ನಮ್ಮಣ್ಣ, ಅದಕ್ಕೆ ಭಯ ನನಗೆ, ಬಿಟ್ಟು ಬರೋಕ್ಕೂ ಭಯ. ಅದಕ್ಕೆ ಅವ್ರ ಅಪ್ಪಗೆ ವಹಿಸ್ಬಿಟ್ಟು ಬಂದಿದ್ದೀನಿ, ನೀವೇ ನೋಡ್ಕೋಬೇಕು ನನ್ನ ಮಗನ ಅಂತ.
ಮನೆ ಹತ್ರ ಬಂದಾಗಲೇ ನಾನು 10 ಗಂಟೆ ಆಗಿತ್ತು. ಬಂದಮೇಲೆ ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾಯಿದ್ವಿ. ಒಂದು 11, 11:30 ಅಂದ್ಕೊಳ್ತೀನಿ. ಆವಾಗ ದೇವ್ರ ಮೆರವಣಿಗೆ ಮನೆ ಹತ್ರನೇ ಬಂತು. ಇವಾಗ ಎಲ್ಲರೂ ಮನೆ ಹತ್ರ ಎಲ್ಲರೂ ಪೂಜೆ ಮಾಡಿಸ್ತಾರಲ್ಲಿ. ಸೊ ಇದು ಬಂದುಬಿಟ್ಟು ಮೊದಲೇ ಹೇಳಿದ್ನಲ್ಲ chamundeshwari ದೇವರು ಅಂತ, ದೇವ್ರನ್ನ ಹೊತ್ಕೊಂಡು ಬಂದಿರೋದು. ಅವರಿಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಅದಾದಮೇಲೆ ಕಾಲಿ ಬಿದ್ದೆಲ್ಲ ನಮಸ್ಕಾರ ಕೂಡ ಮಾಡ್ಕೊಂಡ್ವಿ. ಅದಾದಮೇಲೆ ಬಸವಣ್ಣ ಎಲ್ಲ ಬರುತ್ತೆ ದೇವರು. ಸೊ ಅದಕ್ಕೂ ಕೂಡ ಪ್ರತಿ ಮನೆಯಲ್ಲೂ ಪೂಜೆಗೆ ಕೊಡ್ತಾರೆ. ಪ್ರತಿ ಮನೆ ಮುಂದೆ ಕೂಡ ಹೋಗಬೇಕು. ಅದೆಷ್ಟೇ ದೂರ ಇದ್ದರೂ ಪರವಾಗಿಲ್ಲ, ಎಷ್ಟೇ ಕಿಲೋಮೀಟರ್ ಗಟ್ಟಲೆ ಇದ್ದರೂ ಪರವಾಗಿಲ್ಲ, ಮೆರವಣಿಗೆ ಎಲ್ಲರ ಮನೆ ಬಾಗಿಲಿಗೂ ಕೂಡ ಹೋಗುತ್ತೆ. ಅದೊಂಥರ ಖುಷಿ. ಇವಾಗ ಆಗೋದಿಲ್ಲ, ರೋಡಲ್ಲಿ ಬರೋದಕ್ಕಾಗಲ್ಲ, ಆ ಥರ ಎಲ್ಲ ಏನು ಇದು ಮಾಡೋದಿಲ್ಲ, ಎಲ್ಲರ ಮನೆಗೂ ಹೋಗ್ತಾರೆ. ಸೊ ನಾನು ಮೊದಲೇ ಹೇಳ್ದಾಗೆ ರೋಡೆಲ್ಲ ಮೋರಿ ಮಾಡ್ತಾಯಿದ್ದಾರೆ, ಅಗದ್ಬಿಟ್ಟಿದ್ರು. ಆದರೂ ಕೂಡ ಅವರು ಬಂದು ಆ ದೇವ್ರ ಮನೆ ದೇವ್ರನ್ನ ಎಲ್ಲರ ಮನೆ ಬಾಗಿಲಿಗೆ ನಿಲ್ಲಿಸಿ ಪೂಜೆ ಮಾಡಿಸ್ಕೊಂಡು ಕರ್ಕೊಂಡು ಹೋದರು. ಒಂಥರ ಖುಷಿ ಆಗುತ್ತಲ್ವ ಈ ಥರ ದೇವರು ಮನೆ ಬಾಗಿಲಿಗೆ ಬಂದು ಪೂಜೆ ಮಾಡಿಸ್ಕೊಳ್ತೀವಿ ಅಂತ ಹೇಳಿದ್ರೆ. ಸೊ ಹಂಗೆ ಮೆರವಣಿಗೆ ಎಲ್ಲ ಆಯಿತು. ಮೆರವಣಿಗೆ ಆದಮೇಲೆ ಎಲ್ಲ ಡ್ಯಾನ್ಸ್ ಇದ್ದೇ ಇರುತ್ತೆ. ಸೊ ನನ್ನ ಅಳಿಯ ಈಡ್ಗಾಯಿ ಹೊಡಿತಿದ್ದಾನೆ, ಎಲ್ಲರೂ ನಿಂತ್ಕೊಂಡು ನೋಡ್ತಾ ಇದ್ವಿ. ನಾನು ಸ್ವಲ್ಪ ಹೊತ್ತು ನೋಡಿದೆ, ಮೊದಲೇ ನನಗೆ ಹೆಡ್ಡೇಕ್ ಜಾಸ್ತಿ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಹೊತ್ತು ನೋಡಿಬಿಟ್ಟು ಒಳಗಡೆ ಹೋಗಿ ಕುತ್ಕೊಂಡಿದ್ದೆ ನಾನು.
ನಾನು ಮನೆ ಒಳಗಡೆ ಕುತ್ಕೊಂಡಿದ್ದೀನಿ. ಇಲ್ಲಿ ಈಚೆ ಕಡೆ ದೇವರು ಬಂದಿದೆ, ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಬಂದೆ. ನನ್ನ ಕಡೆ ಆಗ್ತಾ ಇರಲಿಲ್ಲ, ಅದಕ್ಕೆ ಬಂದು ಒಳಗಡೆ ಕುತ್ಕೊಂಡಿದ್ದೆ. ಅದೆಲ್ಲ ರೂಢಿ ತಪ್ಪಂಗೆ ಆಗ್ಬಿಟ್ಟು ಹೆಡ್ಡೇಕ್ ಥರ ಬಂದ್ಬಿಡುತ್ತೆ. ಟೈಮ್ ನೋಡ್ಕೊಂಡು 11 ಗಂಟೆ ಆಗಿದೆ, ಇನ್ನೂ ಕೂಡ ಮಾಡ್ತಾನೆ. ಊರಲ್ಲಿ ಎಷ್ಟು ಮನೆಗಳಿದೆ ಅಷ್ಟು ಮನೆಗಳಿಗೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ನನಗಂತೂ ಫುಲ್ಲು ಹಿಂದೆ ಹೆಡ್ಡೇಕ್ ಬಂದ್ಬಿಟ್ಟಿದೆ.
ನನ್ನ ಮಗ ಮನೆ
ಟ್ರ್ಯಾಕ್ಟರ್ ಉಗಿತಾರೆ ಹಂಗೆ ಹಂಗೆ ರಿವರ್ಸ್ ಹೋಯ್ತವ್ರೆ, ಹಂಗೆ ರಿವರ್ಸ್ ಹೋಗ್ಬೇಕು ಅಂತೆ.
ಹಾಂ,
ಅದಕ್ಕೆ ಮತ್ತೆ ಅಷ್ಟು ಚೂರ್ಸ್ಕೊಂಡು ಮತ್ತೆ ಹಂಗೆ ಚೂರ್ಸ್ಕೊಂಡು.
ನನ್ನ ಮಗ ಊಟಕ್ಕೆ ಅಂತ ಬಂದಿದ್ದ ಮನೆಗೆ, ಇವಾಗ ಕಾಲು ನೋವು ಅಂತೇಳಿ ಬಂದವನು.
ಇನ್ನ ಅಲ್ಲೇ ಇದೆ, ಇಲ್ಲೇ ಇದೆ. ಅದಕ್ಕೆ ಬಂದೆ.
ನಿಜ ಹೆಡ್ಡೇಕ್ ಬಂದ್ಬಿಡೋದು, ಫುಲ್ ಹೆಡ್ಡೇಕ್. ಕಮ್ಮಿ ಆಗಿದೆ.
ಕೊಟ್ಬಿಡ ಶಿಷ್ಯ.
ಕೊಡೋ.
ಕೊಡ ಟೀ ಕೊಡ. ಎಷ್ಟು ಗಂಟೆಗೆ ಸ್ಟಾರ್ಟು?
ಒಂಚೂರು ಇದು ಕೊಡು ಲಕ್ಷ್ಮಿ.
ಅಪ್ಪ, ಅವ್ನಿಗೆ ಎಕ್ಸಾಮ್ 10ರಿಂದ.
ಇದೆ.
ಅಯ್ಯೋ, ಸಿಕ್ಬಿಟ್ಟು.
ನೈಟು ಮತ್ತು ನಾನು vlogನ ಕಂಟಿನ್ಯೂ ಮಾಡಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗು ಸೊ ಎಲ್ಲರ ಮನೆಯಿಂದ ಆರತಿಗಳು ಹೋಗುತ್ತೆ. ಅದಕ್ಕೆ ಮುಂಚೆ ಫಸ್ಟ್ ಬಂದ್ಬಿಟ್ಟು ಕಳಶನ ಕರ್ಕೊಂಡು ಹೋಗ್ತಾರೆ, ತಮಟೆ ಎಲ್ಲ ತೊಗೊಂಡು ಬಂದು. ಮತ್ತು ನೆಕ್ಸ್ಟ್ ಬಂದು ತಮಟೆ ಎಲ್ಲರ ಮನೆಗೂ ತಮಟೆ ಎತ್ಕೊಂಡು ಬರ್ತಾರೆ. ಆವಾಗ ಎಲ್ಲರ ಮನೆಯಿಂದನೂ ಕೂಡ ಆರತಿ ತೊಗೊಂಡು ಹೋಗಲೇಬೇಕು ಕಂಪಲ್ಸರಿ. ಸೊ ಅದೇ ಥರ ಈಗ ನಮ್ಮ ಮನೆಯಿಂದ ಕೂಡ ಎಲ್ಲ ಹೊರಡ್ತಾ ಇದ್ದಾರೆ. ಅಲ್ಲೇ ರೋಡಲ್ಲಿರೋರೆಲ್ಲ ಒಬ್ಬೊಬ್ರದ್ದು ಒಂದೊಂದು ಆರತಿ ಡಿಫ್ರೆಂಟಾಗಿತ್ತು. ಸೊ ಇವರು ಅಕ್ಕ ಶೋಭಕ್ಕ ಅವರೊಂದು ಆರತಿ, ಮತ್ತು ನಮ್ಮ ಅಣ್ಣನ ಮಗಳು ಚಂದು ಅಂಥೇಳಿ ಅವಳು ಒಂದು ಆರತಿನ ಎತ್ಕೊಂಡು ಹೋಗ್ತಾಯಿದ್ರು. ಎಲ್ಲರೂ ಚೆನ್ನಾಗಿ, ಅಂದರೆ ಈ ಮಳೆ ಒಂದಿಲ್ಲ ಅಂದಿದ್ರೆ ಎಲ್ಲ ಚೆನ್ನಾಗಿ ರೆಡಿಯಾಗಿ ಹೊರಡ್ತಾಯಿದ್ರು. ಬಟ್ ಮಳೆ ಇದ್ದಿದ್ದರಿಂದ ಪರವಾಗಿಲ್ಲ, ಹಾಗೂ ಕೂಡ ಚೆನ್ನಾಗಿ ಎಲ್ಲ ಮಾಡ್ಕೊಂಡು ಹೊರಟರು. ಸೊ ನನಗೆ ಹೇಳಿದ್ರು ತೊಗೊಂಡೋಗ ಅಂತ, ನಾನು ಅದನ್ನೇ ಹೇಳ್ತಾ ಇದ್ದೆ, ನನ್ನ ಕೈಲಂತೂ ಆಗಲ್ಲ, ನಾನು ಹೋಗೋದು ಹೋಗ್ತೀನಿ, ಬಟ್ ಏನಂದರೆ ಬರೀ ಕಾಲಲ್ಲಿ ನಡೆಯೋದು ನನಗೆ ಫಸ್ಟಿಂದನೂ ರೂಢಿ ಇಲ್ಲ, ಅದೇನೂ ಇಲ್ಲ, ತುಂಬಾ ಒಂಥರ ಕಷ್ಟ ಆ ಥರ ಅನಿಸ್ತಾ ಇರುತ್ತೆ, ಅದಕ್ಕೋಸ್ಕರ ನಾನು ಹೋಗಲಿಲ್ಲ. ಸೊ ಈ ಥರ ಎಲ್ಲರ ಮನೆಯಿಂದ ಆರತಿ ಕರ್ಕೊಂಡು ಹೋದ್ಮೇಲೆ ಮತ್ತೆ ಕರಗ ಪ್ರತಿಯೊಂದು ಮನೆಗೂ ಬರುತ್ತೆ. ಕರಗ ಬಂದು ಪ್ರತಿಯೊಂದು ಮನೆಗೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಎಲ್ಲ ಆದಮೇಲೆ ಅಲ್ಲಿ ಎಲ್ಲರ ಮನೆಗೆ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡಾದಮೇಲೆ ಮರಿ ಹೊಡೆಯುವಂಥದ್ದು. ಮರಿ ಹೊಡೆದ್ಮೇಲೆ ಎಲ್ಲರೂ ಅವ್ರವ್ರ ಮನೆಗಳಲ್ಲಿ ತಂದು ಅಡುಗೆನ ಮಾಡ್ಕೊಳ್ತಾರೆ. ಸೊ ಮಾರ್ನಿಂಗು ಕೂಡ chamundeshwari ದೇವರು ಜೊತೆಗೆ ಕರಗ ಕೂಡ ಬಂದಿತ್ತು. ಸೊ ಅವಾಗೆಲ್ಲ ಮನೆ ಮುಂದೆ ರಂಗೋಲಿ ಹಾಕ್ತಾನೇ ಇದ್ದರು, ಬಟ್ ಮಳೆ ಬರ್ತಾಯಿತ್ತು, ಎಲ್ಲ ಹೊರ್ಟೋಗ್ತಾಯಿತ್ತು, ಮಳೆ ಬರ್ತಾಯಿತ್ತು, ಹೊರ್ಟೋಗ್ತಾಯಿತ್ತು, ಹಾಗೆ ಆಗ್ತಾಯಿತ್ತು. ಆದರೂ ಕೂಡ ಮನೆ ಬಾಗಿಲಿಗೆ ಬಂದಾಗ ರಂಗೋಲಿ ಇರಬೇಕಂತೇಳಿ ನನ್ನ ಅತ್ತಿಗೆ ಹೋಗಿ ರಂಗೋಲಿ ಎಲ್ಲ ಹಾಕಿದ್ಲು. ನನ್ನ ಮಗ ನೋಡ್ಬೋದು ಅಲ್ಲಿ ಕರ್ಗಕ್ಕೆ ಹೂವನ್ನ ಹೆರ್ಚ್ಕೊಂಡು ಹೆರ್ಚ್ಕೊಂಡು ಕರ್ಕೊಂಡು ಬರ್ತಾರೆ. ಸೊ ಅದೇ ಥರ ಅವನು ಹೂವನ್ನ ಹೆರ್ಚ್ಕೊಂಡು ಹೆರ್ಚ್ಕೊಂಡು ನಿಂತ್ಕೊಂಡಿದ್ದ. ನನಗೂ ಖುಷಿ ಆಯಿತು, ಏನೋ ಒಂದು ದೇವ್ರ ಸೇವೆ ಮಾಡ್ತಾ ಇದ್ದಾನೆ ನನ್ನ ಮಗ, ಒಳ್ಳೇದಾಗಲಿ ಅವನಿಗೂ ಅಂತೇಳಿ ನನಗೂ ಒಂದು ಖುಷಿ ಆಯಿತು. ಸೊ ಕರ್ಗ ಮನೆ ಹತ್ರ ಬಂದು ಎಲ್ಲರೂ ಪೂಜೆ ಮಾಡಿಸಿ ಆಶೀರ್ವಾದ ಕೂಡ ತೊಗೊಂಡು, ಸೊ ಆರತಿಗೂ ಕೂಡ ಎಲ್ಲರೂ ಬಂದಿರ್ತಾರೆ. ಅದರಲ್ಲಿ ಒಂದು ಆಶ್ಚರ್ಯ ಏನಪ್ಪ ಆಗಿದ್ದು ಅಂತ ಹೇಳಿದ್ರೆ, ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ನಮ್ಮ ಅತ್ತೆ ಆರತಿನ ತೊಗೊಂಡು ಬಂದು ನೋಡ್ಬೋದು ಅಲ್ಲಿ ನಮ್ಮ ಅತ್ತೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಅಂದರೆ ಆ ಊರಿಗೆ ಮನೆ ಮಗಳಲ್ವ, ಹಂಗಾಗಿ ಎರಡು ಆರತಿ ತೊಗೊಂಡು ಹೋಗ್ತಾರೆ ಅವರು, ಒಂದು ಹುರ್ದಕ್ಕಿ ತಂಬಿಟ್ಟು, ಇನ್ನೊಂದು ಹಸಿ ಅಕ್ಕಿ ತಂಬಿಟ್ಟು ಅಂತೇಳಿ. ಸೊ ಅದರಲ್ಲಿ ಒಂದು ಆರತಿನ ಎತ್ಕೊಂಡು ನಮ್ಮ ಅತ್ತೆ ಹೋಗಿದ್ರು. ನಿಜ ನಮ್ಮ ಅತ್ತೆ ಕೂಡ ಈ ರೀತಿ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅವ್ರು ನೋಡಿ ಆಶ್ಚರ್ಯ ಆಯಿತು ನನಗೆ. ಒಂದು ನನಗೆ ಹೇಳಿದ್ರು ನಾನು ಹೋಗು ಅಂತ, ನಾನು ಹೋಗಲ್ಲ ಅಂದೆ, ಬಟ್ ನಮ್ಮ ಅತ್ತೆ ಹೋಗ್ತಾ ಇದ್ದಾರಲ್ಲ ಅಂಥೇಳಿ ಖುಷಿ ಆಯಿತು. ಸೊ ಹಂಗಾಗಿ ಅದೊಂದು ವೀಡಿಯೋ ರೆಕಾರ್ಡ್ನ ಮಾಡಿಕೊಂಡೆ. ನೋಡ್ಬೋದು ಅವ್ರ ಹಿಂದೆನೇ ಹೋಗ್ತಾರೆ, ನಮ್ಮ ಅತ್ತೆ ಹೋಗ್ತಾ ಟಾಟಾ ಮಾಡ್ತಾರೆ ನನಗೆ. ಸೊ ನಾನು ವೀಡಿಯೋ ಮಾಡ್ಕೊಂಡು ನಿಂತಿದ್ದೆ, ಅವರು ಆರತಿ ಎತ್ಕೊಂಡು ಹೋಗ್ತಾಯಿದ್ರು. ಅದನ್ನೇ ನೋಡಿಕೊಂಡು ಅದೇ ಅಂದ್ಕೊಂಡೆ, ನಾನು ಮಾಡೋಕ್ಕಾಗಿಲ್ಲ, ಅವ್ರು ಮಾಡ್ತಾಯಿದ್ದಾರೆ ನೋಡು ಅಂದ್ಕೊಂಡು. ಸೊ ಒಂಥರ ಖುಷಿ ಆಗುತ್ತಲ್ಲ ಈ ಥರ rituals ಎಲ್ಲ ನೋಡಿದಾಗ, ಎಲ್ಲರೂ ಹೋಗ್ತಾರೆ ಎಲ್ಲರೂ ಮಾಡ್ತಾರೆ ಅಂತ. ಬಟ್ ಅದಾದಮೇಲೆ ಬಸವಣ್ಣ ಕೂಡ ಮನೆಗೆ ಬಂದಿತ್ತು. ಸೊ ಪಾಪು ಒಂದಿತ್ತು ಅಲ್ಲಿ, ಪ್ರತೀಕ್ ಅಂತೇಳಿ, ಅದಂತೂ ಭಕ್ತಿಯಿಂದ ದೇವ್ರ ಕೈ ಮುಗಿಯೋದು ಆ ಥರ ಎಲ್ಲ ಹಸುಗೆಲ್ಲ ಇದು ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಕಳಿಸಿದ್ರು. ಮತ್ತು ಅದಾದಮೇಲೆ ನಾನು ವೀಡಿಯೋ ಮಾಡೋಷ್ಟೇ ಆಗ್ತಾಯಿರಲಿಲ್ಲ ನನಗೆ ಅಂದ್ಕೊಳ್ಳಿ, ವೀಡಿಯೋನೇ ಮಾಡಿಲ್ಲ ನಾನು. ಸೊ ಅಡುಗೆ ಆ್ಯಸ್ ಯೂಶ್ವಲ್ ನಾನ್ ವೆಜ್ ಇರುತ್ತೆ. ಸೊ ನಾನ್ ವೆಜ್ ಊಟ ಎಲ್ಲ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ ಮನೆಗೆ. ಸೊ ಹೊರಡೋ ಅಷ್ಟರಲ್ಲಿ ಅಂದರೆ ಎಲ್ಲರಿಗೂ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ನಾವು ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಏನು 5 o'clock ಆಗಿಬಿಟ್ಟಿತ್ತು. ಊರಲ್ಲಿ ಮಳೆ ಸ್ಟಾರ್ಟ್ ಆಗಿತ್ತು, ಬಟ್ ಪರವಾಗಿಲ್ಲ, ನಾವು ಮನೆಗೆ ಹೋಗ್ಬಿಡೋಣ ಅಂಥೇಳಿ ಬಂದಿದ್ದು. ಬರಬೇಕಾದ್ರೂ ಟ್ರೈನ್ ಸಿಕ್ತು, ಹೋಗ್ಬೇಕಾದ್ರೂ ಟ್ರೈನ್ ಸಿಕ್ತು, ಅದನ್ನೇ ಮಾತಾಡ್ಕೊಂಡು ಬಂದ್ವಿ. ಅಂದರೆ ಹೋಗ್ತಾ ದಾರಿನಲ್ಲಿ ಇದು ಒಂದು ರೈಲ್ವೆ ಟ್ರ್ಯಾಕ್ ಬರುತ್ತೆ ಅಲ್ಲಿ.
ಅಂತೂ ಇಂತೂ ಮನೆಗೆ ಬಂದು ಸೇರ್ಕೊಂಡ್ವಿ. ಹೆಂಗೆ ಹೋಗಿದ್ನೋ ಹಂಗೆ ವಾಪಸ್ ರಿಟರ್ನ್ ಬಂದಿದ್ದೀನಿ ನಾನಂತೂ. ಸೊ ಮಳೆ ಅಂದರೆ ಮಳೆಯಲ್ಲಿ, ಬಟ್ ನಾವು ರಿಟರ್ನ್ ಬರುವಾಗ ಏನು ನಮಗೆ ಮಳೆ ಆ ಥರ ಎಲ್ಲೂ ಸಿಕ್ಕಿಲ್ಲ. ಎಲ್ಲ ಕಡೆ ಬಂದು ಬಂದು ನಿಂತೋಗಿತ್ತು ಅಷ್ಟೇ ಮಳೆ. ಅಲ್ಲಿ ಮನೆ ಹತ್ರ ಹೊರಡುವಾಗ ಅಷ್ಟೇ ಒಂದು ಸ್ವಲ್ಪ ಜಿಡಿ ಮಳೆ ಆ ಥರ ಬಂತು. ಆಮೇಲೆ ಎಲ್ಲೂ ಕೂಡ ಮಳೆ ಸಿಕ್ಕಿಲ್ಲ, ಆರಾಮ ಮನೆ ತಲುಪಿದ್ವಿ. ಸೊ ಹೊಸ ಜಾಗ ಆಗಿದ್ದರಿಂದ ಸ್ವಲ್ಪ ನಿದ್ದೆ ಆಗಿಲ್ಲ, ಸಿಕ್ಕಾಪಟ್ಟೆ ಟಯರ್ಡು. ಗಾಡೀಲಿ ಬಂದಿದ್ದು, ಥಂಡಿ, ಕೈಯೆಲ್ಲ ಕೊರಿತಾ ಇದೆ ತಣ್ಣಗೆ. ಹಬ್ಬ ಎಲ್ಲ ಚೆನ್ನಾಗಾಯಿತು. ನನಗಿಂತ ಜಾಸ್ತಿ ನನ್ನ ಮಗ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದಾನೆ ಅಂತ ನಾನು ಅಂದ್ಕೊಂಡಿದ್ದೀನಿ ಎಲ್ಲ ಎಂಜಾಯ್ ಮಾಡಿದ್ದಾನೆ ಅವನು. ನಾನು ಸ್ವಲ್ಪ ಓದ್ತಿದ್ದೆ ಅಷ್ಟೇ, ಅದಾದಮೇಲೆ ಸ್ವಲ್ಪ ಹೆಡ್ಡೇಕ್ ಆಗೋಯ್ತು ಅಂದ್ಬಿಟ್ಟು ನಾನು ಹೊರ್ಟೋಗ್ಬಿಟ್ಟೆ ಆ ಶಬ್ದಕ್ಕೆ. ಆಮೇಲೆ ಮಾಮೂಲಿ ಬೆಳಿಗ್ಗೆ ದೇವಸ್ಥಾನದ ಹತ್ರ ಎಲ್ಲ ಏನೂ ಹೋಗಲಿಲ್ಲ ನಾನು. ನಾನ್ ವೆಜ್ ಎಲ್ಲ ಮಾಡಿರ್ತಾರಲ್ಲ, ಸೊ ನಾನ್ ವೆಜ್ ಎಲ್ಲ ತಿಂದ್ಬಿಟ್ಟು ಹೋಗಬಾರ್ದು ಅಂತೇಳಿ ಹೋಗಲಿಲ್ಲ. ಹಾಗೆ ಮನೆಗೆ ಬಂದ್ವಿ ರಿಟರ್ನ್. ಬರ್ತಾ ಹಾಗೆ ಎಲ್ಲರೂ ತಂಬಿಟ್ಟು, ಎಲ್ಲರ ಮನೆಯಲ್ಲೂ ತಂಬಿಟ್ಟನ್ನು ಕೊಟ್ಟಿದ್ದಾರೆ. ಸೊ ಎತ್ಕೊಂಡು ಎತ್ಕೊಂಡು ಬಂದಿದ್ದು. ಅದನ್ನೇ ಹೇಳ್ತಾ ಇದ್ದೀನಿ, ಯಾರ ಮನೆಗೆ ಹೋಗಿ ಮಾತಾಡ್ಸ್ಕೊಬರಕ್ಕೆ ಹೋದ್ರು ತಂಬಿಟ್ಟು ಮಾಕಿ ಕವರಿಗೆ ಕೊಡ್ತಾರೆ. ಹಂಗೆ ತೊಗೊಂಡು ಬಂದಿದ್ದು. ಇವಾಗ ಫಸ್ಟ್ ಫ್ರೆಶ್ ಅಪ್ ಆಗಬೇಕು ಹೋಗಿ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ, ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಆಲ್ರೆಡಿ 2 days ಹೊರಟೋಯ್ತು ನಂದು. ನಾನು ಅಂದ್ಕೊಂಡಿದ್ದೆ ಏನೇನೋ ಪ್ಲ್ಯಾನ್ ಅಂದ್ಕೊಂಡಿದ್ದೆ, ಬಟ್ ಅದು ಯಾವುದೋ ಆಗಿಲ್ಲ. ಇನ್ನು ಮುಂದೆ ಎಲ್ಲೂ ಕೂಡ ಹೋಗದೆ ಮಾಡಿದೆ ನಾನು ನನ್ನ ವರ್ಕನ್ನು ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಂಬಿಡ್ಬೇಕು. ಸೊ ಇನ್ನೇನು 2 ವೀಕ್ಸ್ ಇದೆ ಅಷ್ಟೇ, ವರಮಹಾಲಕ್ಷ್ಮಿ ಹಬ್ಬ ಅಷ್ಟರಲ್ಲೆಲ್ಲ ಕಂಪ್ಲೀಟ್ ಮಾಡಬೇಕು, ಮಾಡ್ಕೊತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.